ಇನ್ನು ಸರ್ಕಾರದ ಮಹತ್ವಾಕಾಂಕ್ಷೆಯ ಒಂದು ಗ್ಯಾರಂಟಿ ಯೋಜನೆ ಅಂತ ಹೇಳಿದ್ರೆ ಅದು ಶಕ್ತಿ ಯೋಜನೆ. ಆದ್ರೆ ಎಲ್ಲೊಂದ್ ಕಡೆ ಈ ಫ್ರೀ ಬಸ್ ಕೆಲವೊಂದಷ್ಟು ಎಫೆಕ್ಟ್ಗಳನ್ನ ಮಾಡ್ತಾ ಇದೆ ಅಂತೇಳಿ ಮೂವರು ಬಾಲಕಿಯರು ಒಂದು ಪೀಕಲಾಟವನ್ನೇ ತಂದೊಡ್ಬಿಟ್ಟಿದ್ರು. ಮನೆಯಲ್ಲಿ ಹೇಳ್ದೆ ಕೇಳದೆ ಜಾತ್ರೆಗೆ ಹೊರಟ್ಬಿಟ್ಟಿದ್ದಾರೆ ನಾಲ್ಕು ಜನ ಬಾಲಕಿಯರು, ಹೆಂಗೂ ಫ್ರೀ ಬಸ್ ಇದೆ ಅಂತ ಹೇಳಿ. ಸೊ ಪೋಷಕರು ಜಾತ್ರೆಗೆ ಕರ್ಕೊಂಡು ಹೋಗ್ಲಿಲ್ಲ ಅಂತೆ. ಸೊ ಹಾಗಾಗಿ ನೀವು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಫ್ರೀ ಬಸ್ ಹತ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ. ರಾಯಚೂರು ಜಿಲ್ಲೆ ಯರಗುಂಟಿ ಗ್ರಾಮದ ಬಾಲಕಿಯರು ನಾಲ್ಕು ಜನ ಶಾಲೆಯಲ್ಲಿ ಸ್ಪೋರ್ಟ್ಸ್ ಡೇ ಇದೆ ಅಂತ ಹೇಳಿ ಮನೆಯಿಂದ ಹೋದಂಥವ್ರು ಸೀದಾ ಜಾತ್ರೆಗೆ ಹೋಗಿದ್ದಾರೆ. ಆಧಾರ್ ಕಾರ್ಡ್ ಹಿಡ್ಕೊಂಡು ಮೌನೇಶ್ವರ ಜಾತ್ರೆಗೆ ಅವರು ಭೇಟಿ ಕೊಟ್ಟಿದ್ದಾರೆ. ರಾತ್ರಿ ಆದ್ರೂ ಕೂಡ ಬಾಲಕಿಯರು ಮನೆಗೆ ಬರಲಿಲ್ಲ ಅಂತ ಹೇಳಿ ಪೋಷಕರು ಆತಂಕಗೊಂಡಿದ್ದಾರೆ. ಅದಾದ್ಮೇಲೆ ಹೋಗಿ ಲಿಂಗಸಗೂರು ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅದಾದ್ಮೇಲೆ ಬಾಲಕಿ ಪೋಷಕರು ಸಾಕಷ್ಟು ಒಂದು ಹುಡುಕಾಡಿದ್ದಾರೆ ಈ ಮಕ್ಕಳನ್ನ. ಬಾಲಕಿಯರಿಗೆ ಪೋಷಕರು ಪೊಲೀಸರು ಕೂಡ ಹುಡುಕಾಡಿದ್ದಾರೆ. ದೇವಸ್ಥಾನದ ಬಳಿ ವಿಶ್ರಾಂತಿ ವೇಳೆ ನಾಲ್ಕು ಜನ ಬಾಲಕಿಯರು ಪತ್ತೆಯಾಗಿದ್ದಾರೆ. ಸೊ ಪತ್ತೆಯಾದಂತಹ ನಾಲ್ಕು ಜನ ಬಾಲಕಿಯರ ಕೈಯಲ್ಲಿ ಆಧಾರ್ ಕಾರ್ಡ್ ಇದೆ. ಸೊ ಅದನ್ನು ನೋಡಿದ ಮೇಲೆ ಗೊತ್ತಾಗಿದೆ ಇವರು ಯಾರ ಎಲ್ಲಿಂದ ಬಂದಿರೋರು ಅಂತ ಹೇಳಿ ನಂತರ ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಭೀಮೇಶ್ ನೀಡ್ತಾರೆ. ಭೀಮೇಶ್, ಏನಿ ಮಕ್ಕಳ ಕಿತಾಪತಿ? ಸೊ ಏನಕ್ಕೆ ಬಂದ್ರಂತೆ ಮನೆ ಬಿಟ್ಟು ಇವರು ಎಲ್ಲರೂ ಕೂಡ?
ರೆಹಮಾನ, ಮೊದಲಿಗೆ ಈ ನಾಲ್ಕು ಜನ ಮಕ್ಕಳೇನಿದ್ದಾರೆ ಇವರು ಲಿಂಗಸೂರು ತಾಲೂಕಿನ ಯರಗುಂಟೆ ಅಂತಕ್ಕಂಥ ಗ್ರಾಮದ ಮಕ್ಕಳು, ಹದಿಮೂರನೇ ಹದಿಮೂರು ವಯಸ್ಸಿನ ಮಕ್ಕಳು ಇವರೆಲ್ಲರೂ ಕೂಡ. ಆದ್ರೆ ಪೋಷಕರಿಗೆ ಲಿಂಗಸೂರು ಹೊರಭಾಗದಲ್ಲಿ ಅಂದ್ರೆ ದೇವದುರ್ಗ ಆಸ್ಪಾಸ್ ಇರ್ತಕ್ಕಂಥ ಒಂದು ಮನುಷ್ಯರ ಮೌನೇಶ್ವರ ಏನೋ ಜಾತ್ರೆ ಇರುತ್ತೆ. ಈ ಸಂದರ್ಭದಲ್ಲಿ ಪೋಷಕರು ಹೇಳ್ಕೊತಾರೆ ಅವರು ಜಾತ್ರೆ ಕರ್ಕೊಂಡು ಹೋಗಿ ಅಂತೇಳಿ. ಪೋಷಕರು ಅದಕ್ಕೆ ನಿರಾಕರಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಮಕ್ಕಳೇನ್ ಮಾಡ್ತಾರೆ, ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದೆ ಅಂತ ಹೇಳಿ ಆಧಾರ್ ಕಾರ್ಡ್ ಜೊತೆಗೆ ಕೆಲವೊಂದಿಷ್ಟು ಬಟ್ಟೆಗಳನ್ನ ತೆಗೆದುಕೊಂಡು ಲಗೇಜ್ ಸಮೇತ ಅವರು ಸ್ಪೋರ್ಟ್ಸ್ ಇದೆ ಅಂತ ಹೇಳಿ ಮನೆ ಬಿಟ್ಟು ಹೋಗ್ತಾರೆ ನಾಲ್ಕು ಜನ. ಇದಾದ ಬಳಿಕ ಅವ್ರು ನೇರವಾಗಿ ಆಧಾರ್ ಕಾರ್ಡ್ ಮೂಲಕ ಫ್ರೀ ಬಸ್ ಏನಿದೆ ಇದರ ಸದುಪಯೋಗವನ್ನು ಅವ್ರು ಪಡಿಸ್ಕೋತಾರೆ. ಆ ಆಧಾರ್ ಕಾರ್ಡ್ ಮೂಲಕ ಅವರು ಬಸ್ಸನ್ನ ಪ್ರಯಾಣ ಮಾಡಿ ಜಾತ್ರೆಯಲ್ಲಿ ಓಡಾಡ್ತಾರೆ. ಆದ್ರೆ ಸಂಜೆ ಆದ್ರೂ ಕೂಡ ಮನೆಗೆ ಮಕ್ಕಳು ಮರಳೋದಿಲ್ಲ. ಇದಾದ ಬಳಿಕ ಅವರು ಶಿಕ್ಷಕರನ್ನ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲೂ ಕೂಡ ಯಾವುದೇ ಸ್ಪೋರ್ಟ್ಸ್ ಇಲ್ಲ ಶಾಲೆಯಲ್ಲಿ ಅನ್ನುವಂಥದ್ರ ಬಗ್ಗೆ ಅವರು ದೃಢೀಕರಣ ಮಾಡ್ತಾರೆ. ಇದಾದ ಬಳಿಕ ಪೊಲೀಸರಿಗೆ ದೂರನ್ನು ನೀಡ್ತಾರೆ. ನಂತರ ಲಿಂಗಸೂರು ಪೊಲೀಸರು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿ ಮೌನೇಶ್ವರ ಜಾತ್ರೆಗೆ ಇವ್ರು ಏನ್ ಹೋಗ್ತೀನಿ ಅಂತೇಳಿ ಬೇ ಏನ್ ಹೇಳಿದ್ರು ಮುಂಚೆ, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲೇನಾದ್ರೂ ಇರಬಹುದು ಅನ್ನುವಂಥದ್ರ ಬಗ್ಗೆ ಸ್ಥಳೀಯ ಪೊಲೀಸರಿಗೆ ಮತ್ತು ಸ್ಥಳೀಯರಿಗೆ ಮಾಹಿತಿ ನೀಡಿ ಆ ಫೋಟೋಗಳನ್ನ ವಾಟ್ಸ್ಆಪ್ ಮೂಲಕ ಒಂದು ವೈರಲ್ ಮಾಡಿರ್ತಾರೆ. ಇದಾದ ಆ ಮಕ್ಕಳಿಗೆ ಹೋಲುವಂತವರೇ ಆ ಜಾತ್ರೆಯಲ್ಲಿ ದೇವಸ್ಥಾನದ ಬಳಿ ವಿಶ್ರಾಂತಿ ಪಡೆಯುವಂತ ಸಂದರ್ಭದಲ್ಲಿ ಅವರನ್ನ ಏನು ರಕ್ಷಣೆ ಮಾಡ್ತಾರೆ. ರಕ್ಷಣೆ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಹತ್ರ ಆಧಾರ್ ಕಾರ್ಡ್ಗಳು ಕೂಡ ಇರ್ತವೆ. ಆಧಾರ್ ಕಾರ್ಡ್ ಅಲ್ಲಿ ಇದ್ದಂತ ವಿಳಾಸವನ್ನ ನೋಡಿದಾಗ ಅವರು ಯರಗುಂಟಿ ಗ್ರಾಮದಲ್ಲಿ ಏನು ನಾಪತ್ತೆ ಆಗಿದ್ರು ಅದೇ ಮಕ್ಕಳು ಅನ್ನುವಂಥದ್ರ ಬಗ್ಗೆ ಕನ್ಫರ್ಮ್ ಆಗುತ್ತೆ. ಇದಾದ ಬಳಿಕ ಲಿಂಗಸೂರು ಪೊಲೀಸರು ಅವ್ರನ್ನ ರಕ್ಷಣೆ ಮಾಡಿ ನಾಲ್ಕು ಜನರನ್ನ ಠಾಣೆ ಕರೆದುಕೊಂಡು ಬಂದು ನಂತರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಎಲ್ಲೊಂದ್ ಕಡೆ ಪೋಷಕರ ಫ್ರೀ ಶಕ್ತಿ ಯೋಜನೆ ಏನಿದೆ ಇದು ಎಲ್ಲೊಂದ್ ಕಡೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನುವಂಥದ್ದು ಈ ಒಂದು ಪ್ರಕರಣ ಸಾಕ್ಷಿ ಆಗುವಂತದ್ದು. Rehman.
Okay, thank you Bhimesh.